ಇನ್ನು prajwal revanna ವಿರುದ್ಧ ಮಹಿಳೆಯರ ಕಿಚ್ಚು ಜೋರಾಗಿದೆ. ಹಾಸನದಲ್ಲಿ ಪ್ರಜ್ವಲ್ ವಿರುದ್ಧ ಬೃಹತ್ ಹೋರಾಟ ನಡೀತಾ ಇದೆ. ಹತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಂದ ಪ್ರತಿಭಟನೆ. ಪ್ರಜ್ವಲ್ ಅರೆಸ್ಟ್ ಆಗಬೇಕು ಅಂತ ಆಗ್ರಹಿಸಿ ಬೃಹತ್ತಾದಂತಹ ಪ್ರತಿಭಟನೆ ನಡೆಸಿದ್ದಾರೆ. ಹೇಮಾವತಿ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ, ಜಿಲ್ಲಾಧಿಕಾರಿ ಕಚೇರಿಯ ಎದುರು ಬೃಹತ್ ವೇದಿಕೆ ಕೂಡ ಸಜ್ಜಾಗಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ವಿವಿಧ ಸಂಘಟನೆಯಿಂದ ಮಹಿಳೆಯರು ಬಂದಿದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಂದ ಪ್ರತಿಭಟನೆ. ಪ್ರತಿಭಟನೆ ಇರುವ ಹಿನ್ನೆಲೆ ಹಾಸನದಲ್ಲಿ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಹತ್ತು ಸಾವಿರಕ್ಕೂ ಹೆಚ್ಚು ಜನ ಪ್ರತಿಭಟನೆಯಲ್ಲಿ ಭಾಗಿಯಾಗಿರೋದು. ಹೇಮಾವತಿ ವೃತ್ತದಿಂದ ಈ ಪ್ರತಿಭಟನಾ ಮೆರವಣಿಗೆ ಸಾಗಿದ್ದು, ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ವೇದಿಕೆ ಕೂಡ ಸಜ್ಜಾಗಿದೆ. ಸುಮಾರು ನೂರ ಹದಿಮೂರು ಸಂಘಟನೆಗಳು, ವಿವಿಧ ಸಂಘಟನೆಗಳು ಈ ಪ್ರತಿಭಟನೆಗೆ ಬೆಂಬಲವನ್ನ ಕೊಟ್ಟಿವೆ, ಭಾಗಿಯಾಗಿವೆ. ಪ್ರಜ್ವಲ್ ವಿರುದ್ಧ ಭಾರಿ ಹೋರಾಟ. ಹೇಮಾವತಿ ಪ್ರತಿಮೆ ಬಳಿ ಬೃಹತ್ತಾದಂತಹ ಮೆರವಣಿಗೆ. ಇವತ್ತು ರಾತ್ರಿ ಪ್ರಜ್ವಲ್ ವಾಪಸ್ಸಾಗ್ತಾ ಇದ್ದಾರೆ. ಅವರ ಟಿಕೆಟ್ ಬುಕ್ಕಿಂಗ್ ಅನುಸಾರ, ಜೊತೆಗೆ ಅವರು ವಿಡಿಯೋ ಹೇಳಿಕೆಯನ್ನು ಕೊಟ್ಟಿರೋ ಪ್ರಕಾರ ನಾಳೆ ಎಸ್ I T ವಿಚಾರಣೆಗೆ ಹಾಜರಾಗೋದಾಗಿ ತಿಳಿಸಿದ್ದಾರೆ. ಪ್ರಜ್ವಲ್ ನಾಪತ್ತೆಯಾಗಿ ಮೂವತ್ತ್ ನಾಲ್ಕು ದಿನಗಳಾಗಿರೋದು. ಮೂರು ಪ್ರಕರಣಗಳು ದಾಖಲಾಗಿದೆ. ಬಹಳಷ್ಟು ದೂರುಗಳು ಕೇಳಿ ಬರ್ತಾ ಇದೆ. ಆಕ್ರೋಶ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿದೆ. ಈ ಹಿನ್ನೆಲೆಯಲ್ಲಿ ಈ ಬೃಹತ್ತಾದಂತಹ ಪ್ರತಿಭಟನೆ ಆಯೋಜನೆಯಾಗಿದೆ. ಪ್ರಜ್ವಲ್ ಬಂಧಿಸಿ ಎನ್ನುವ ಆಗ್ರಹದೊಂದಿಗೆ ಈ ಬೃಹತ್ತಾದಂತಹ ಪ್ರತಿಭಟನೆಯನ್ನ ನೂರ ಹದಿಮೂರಕ್ಕೂ ಹೆಚ್ಚು ಸಂಘಟನೆಗಳು ಭಾಗಿಯಾಗಿ ಹಮ್ಮಿಕೊಂಡಿವೆ. ಹತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಭಾಗಿಯಾಗಿದ್ದಾರೆ. ಪ್ರಜ್ವಲ್ ವಾಪಸ್ಗೆ ಕ್ಷಣಗಣನೆ ಶುರುವಾದಂತಹ ಸಂದರ್ಭದಲ್ಲೇ ಪ್ರಜ್ವಲ್ ಬಂಧನಕ್ಕೆ ಆಗ್ರಹಿಸಿ ಹಾಸನದಲ್ಲಿ ನಡೆದಿರುವಂತಹ ಬೃಹತ್ ಹೋರಾಟ ಇದು. ಆಕ್ರೋಶ ಭಾರಿ ದೊಡ್ಡ ಮಟ್ಟದಲ್ಲಿ ಭುಗಿಲೆದ್ದಿದೆ. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಹಾಸನ ಪ್ರತಿನಿಧಿ ಹರೀಶ್ ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪ್ರಜ್ವಲ್ ಬಂಧನಕ್ಕೆ ಆಗ್ರಹಿಸಿ ಭಾರಿ ಪ್ರತಿಭಟನೆ ಕಂಡು ಬರ್ತಾ ಇದೆ ಹಾಸನದಲ್ಲಿ. ಚಿತ್ರಣ ಕೊಡೋದಾದ್ರೆ, ಅವರ ಆಗ್ರಹವನ್ನ ಆಲಿಸೋದಾದ್ರೆ.
ಪ್ರತಿಭಾ, ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಪ್ರಜ್ವಲ್ ರೇವಣ್ಣ ಬಂಧನಕ್ಕಾಗಿ ಒತ್ತಾಯಿಸಿ ಸಹಸ್ರಾರು ಸಂಖ್ಯೆಯಲ್ಲಿ ಈಗ ಪ್ರತಿಭಟನೆಯನ್ನು ನಡೆಸ್ತಾ ಇರೋ ನೀವು ದೃಶ್ಯಗಳಲ್ಲಿ ನೋಡ್ಬೋದು ಪ್ರತಿಮಾ. ಇದು ಹಾಸನದ ನಗರದಲ್ಲಿ ನಡೀತಿರುವಂತಹ ಪ್ರತಿಭಟನೆ. ಸಹಸ್ರಾರು ಸಂಖ್ಯೆಯಲ್ಲಿ ಈಗಾಗಲೇ ಭಾಗವಹಿಸಿದ್ದಾರೆ ಪ್ರತಿಭಟನೆಯಲ್ಲಿ. ಮಹಿಳಾ ಹೋರಾಟಗಾರ್ತಿಯರಿದ್ದಾರೆ, ಮಾಜಿ ಸಂಸದೆ ಸುಭಾಷಿಣಿ ಅಲಿಯವರಿದ್ದಾರೆ, ಜೊತೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಸಹ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಮಾಜಿ ಸಂಸದೆ ಅಂತ ಸುಭಾಷಿಣಿ ಅಲಿಯವರನ್ನ ನಾನು ಮಾತಾಡಿಸ್ತೇನೆ. Madam, today protest against M P Prajwal Revanna, tell me madam.
This is a historic protest, and today the people of Hassan have come to say that now the hold of this, this family in Hassan is broken. And today we are demanding that Prajwal Revanna and his family must be arrested. We are demanding that the victims must be given all support and protection from the government. We are demanding that Narendra Modi, Narendra Modi should apologize to the women of this country for coming here and asking for votes for Prajwal Revanna.
ಇನ್ನೊಬ್ರು ಮಹಿಳಾ ಹೋರಾಟಗಾರ್ತಿ ನಮ್ದು ಯಾರು ಮಾತಾಡ್ಸೋಣ. ಮೇಡಮ್, ಈಗ ಬಂಧನಕ್ಕೆ ಹೋರಾಟ ನಡೀತಾ ಇದೆ, ಹೇಳಿ.
ಹೌದು, ಈ ಬಂಧನಕ್ಕಾಗಿನೇ ಹೋರಾಟ ನಡೀತಾ ಇದೆ. ಅಷ್ಟೇ ಅಲ್ಲ, ನೊಂದ ಮಹಿಳೆಯರಿಗೆ ರಕ್ಷಣೆ ಕೊಡೋದಕ್ಕಾಗಿ, ಅವರಿಗೆ ಧೈರ್ಯ ತುಂಬೋದಕ್ಕಾಗಿ, ಸಾಂತ್ವನ ಹೇಳೋದಕ್ಕಾಗಿ ಇಡೀ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಅವರೆಲ್ಲರ ಬಂಧನ ಆಗ್ಬೇಕು, ಅವರೆಲ್ಲರ ಮೇಲೆ ತನಿಖೆ ನಡಿಬೇಕು. ಮತ್ತು ಇಲ್ಲಿ ಆ ಪಾಳೆಗಾರಿ ಅದಲ್ಲ, ಆ ರಿಪಬ್ಲಿಕ್ ಅದಲ್ಲ, ದೇವೇಗೌಡರ ಕುಟುಂಬದ ರಿಪಬ್ಲಿಕ್, ಅದು ನಿಲ್ಲಬೇಕು, ಅದು ಸರ್ವನಾಶ ಆಗ್ಬೇಕು. ಮನುಷ್ಯರಾಗಿ ವರ್ತಿಸೋದು ಕಲಿಬೇಕು ಅವರು. ಅಹಂ ಅಧಿಕಾರ ಅಲ್ಲ, ಮನುಷ್ಯತ್ವದಿಂದ ಬದುಕೋದು ಕಲಿಬೇಕು ಅವರು. ಆ ಮನುಷ್ಯತ್ವ ಕಲ್ಸಲ್ಕ್ ಬಂದೀವಿ.
ಪ್ರಜ್ವಲ್ ರೇವಣ್ಣ ಬಂಧನ ಶೀಘ್ರ ಆಗ್ಲೇಬೇಕು. ಇಲ್ಲಿ ಈ ನೆಲದಲ್ಲಿ ಪಾಳೆಗಾರಿಕೆ ನಡೆಯೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ಈ ಹೋರಾಟ ಕೊಟ್ಟಿದೆ. ತಕ್ಷಣ ಬಂಧನ ಆಗ್ಬೇಕು, ತ್ವರಿತವಾಗಿ ಶಿಕ್ಷೆ ಆಗ್ಲಿಕ್ಕೆ ನ್ಯಾಯಾಲಯ ಕೂಡ ಮುಂದಾಗಬೇಕು. ಸರ್ಕಾರ ಈ ರೀತಿ ಮೀನಾಮೇಷವನ್ನ ಎಣಿಸಬಾರ್ದು. ದೊಡ್ಡವ್ರಿಗೊಂದು ಸಾಮಾನ್ಯರಿಗೊಂದು ಕಾನೂನಿಲ್ಲ, ಕಾನೂನು ಎಲ್ಲರಿಗೂ ಒಂದೇ ಇದೆ. ತಕ್ಷಣ ಬಂಧಿಸಬೇಕು, ಶಿಕ್ಷೆಗೆ ಒಳಪಡಿಸಬೇಕು ಅಂತೇಳಿ ಈ ದಿನದ ಹೋರಾಟದ ಆಗ್ರಹ ಆಗಿದೆ.
ಮತ್ತೋರ್ವ ಮಹಿಳಾ ಹೋರಾಟಗಾರ್ತಿ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಇವತ್ತು ಹೋರಾಟ ನಡೀತದೆ, ಬಂಧನ ಆಗ್ಬೇಕು ಅನ್ನುವಂಥ ಒತ್ತಾಯ ಇದೆ, ಹೇಳಿ.
ಹೌದು, ಬಂಧನ ಆಗ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಇಡೀ ರಾಜಕಾರಣವನ್ನ, ರಾಜಕಾರಣದ ಹೆಸರನ್ನ ಕುಲಗೆಡಿಸಿರುವಂತ ವ್ಯಕ್ತಿ ಈತ. ಕರ್ನಾಟಕದ ರಾಜಕಾರಣಕ್ಕೆ ತನ್ನದೇ ಆದಂತಹ ಒಳ್ಳೆತನದ ಹೆಸರಿತ್ತು, ಅದನ್ನ ಹಾಳು ಮಾಡಿ ಈ ಗುಜರಾತ್ ಅಲ್ಲಿ, ಉತ್ತರ ಪ್ರದೇಶದಲ್ಲಿ ಆಗ್ತಾ ಇರೋದ್ ಕೇಳ್ತಾ ಇದ್ವಿ. ಇಡೀ ಕರ್ನಾಟಕದಲ್ಲಿ ಒಂದು ಝೀರೋ ಸೈಡ್ ಮಾಡಿರ್ತಾನೆ. ಇದನ್ನ ಬಂಧನ ಆಗ್ಲೇಬೇಕು. ಎಸ್ ಐ ಟಿ ಆತ ಬರೋವರೆಗೆ ಕಾಯ್ದೆ ಬಂಧನಕ್ಕೊಳಪಡಿಸ್ಬೇಕು.
ಹೇಳಿ ಮೇಡಮ್,
ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಮೈ ಆಮೇಲೆ ಬಂಧನ, ಪ್ರಜ್ವಲ್ ರೇವಣ್ಣ ಬಂಧನ ಆಗ್ಬೇಕು.
ಹೋರಾಟ ಬಂಧನ ಆಗ್ಬೇಕು ಅಂತ ಹೋರಾಟ.
ಪೆನ್ ಡ್ರೈವ್ ಬಿಟ್ಟವರು ಬಂಧನ ಆಗ್ಬೇಕು. ಶಿಕ್ ಶಿಕ್ಷೆಯನ್ನ ತಕ್ಷಣ ನೀಡಬೇಕು. ಸಂತ್ರಸ್ತ ಮಹಿಳೆಯರಿಗೆ ನಾವಿದ್ದೇವಿ, ನಾವಿದ್ದೀವಿ.
ಈ ಹೋರಾಟ ಯಶಸ್ವಿ ಆಗುತ್ತೆ. ರಾಜ್ಯದ ಜನತೆ ಪ್ರಜ್ವಲ್ ರೇವಣ್ಣನ ಪ್ರಕರಣಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ರಾಜಕಾರಣಿಗಳು ಈ ಹೋರಾಟದಿಂದ ಪಾಠ ಕಲಿಬೇಕಾಗಿದೆ. ಪ್ರಜ್ವಲ್ ರೇವಣ್ಣನಿಗೆ ಒಂದು ಸರಿಯಾದಂತ ಶಿಕ್ಷೆ, ಅವನು ಎಸಗಿರುವಂತ ಕೃತ್ಯಕ್ಕೆ ತಕ್ಕನಾದಂತ ಶಿಕ್ಷೆ.
ಎಸ್ ಹರೀಶ್, ಹಾಗೆ ಮತ್ತೊಬ್ಬ ನಮ್ಮ ಪ್ರತಿನಿಧಿ ಯಾಲ್ದೂರು ಕಿರಣ್ ಕೂಡ ಸಂಪರ್ಕದಲ್ಲಿದ್ದಾರೆ ಸ್ಥಳದಿಂದ. ಕಿರಣ್, ಯಾವ ರೀತಿಯಾದಂತಹ ಪ್ರತಿಭಟನೆಯ ಕಾವು ಕಂಡು ಬರ್ತಾ ಇದೆ? ಯಾಕಂದ್ರೆ ಪ್ರಜ್ವಲ್ ಇವತ್ತು ರಾತ್ರಿ ವಾಪಸ್ ಆಗ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಇಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಭಾರಿ ಬೃಹತ್ ಹೋರಾಟ ಇದು, ಯಾರೆಲ್ಲ ಭಾಗಿಯಾಗಿದ್ದಾರೆ?
ಪ್ರತಿಮಾ, ಹೇಮಾವತಿ ಸರ್ಕಲ್ನಿಂದ ಆರಂಭವಾದಂತಹ ಪ್ರತಿಭಟನೆ ಈಗ ಎನ್ ಆರ್ ಸರ್ಕಲ್ ಅನ್ನು ದಾಟಿ ಈಗ ಡಿ ಸಿ ಕಚೇರಿ ಮುಂಭಾಗಕ್ಕೆ ತಲುಪಿರುವಂತದ್ದು. ಸಾಕಷ್ಟು ಅಂದ್ರೆ ನೂರ ಹದಿಮೂರು ಸಂಘಟನೆಗಳು ಕರೆ ನೀಡಿರುವಂತಹ ಪ್ರತಿಭಟನೆಗೆ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿರುವಂತದ್ದು ಈ ಚಿತ್ರದಲ್ಲಿ ದೃಶ್ಯದಲ್ಲಿ ನೋಡಬಹುದಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಈಗ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂತದ್ದು. ನೊಂದ ಮಹಿಳೆಯರಿಗೆ ಸಾಂತ್ವನ ಹೇಳುವ ನಿಟ್ಟಿನಲ್ಲಿ ಒಂದು ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಅವರಿಗೆ ಒಂದು ನ್ಯಾಯವನ್ನು ಒದಗಿಸಬೇಕು ಅಂದ್ರೆ ಪ್ರಜ್ವಲ್ ರೇವಣ್ಣನ ಬಂಧಿಸಬೇಕು ಅನ್ನೋ ಒಂದು ಕರೆಯನ್ನು ಕೂಡ ಕೊಡ್ತಾ ಇರುವಂತದ್ದು. ವಿವಿಧ ಮಹಿಳಾ ಸಂಘಟನೆಯ ಮುಖಂಡರು ಕೂಡ ಇಲ್ಲಿ ಭಾಗಿಯಾಗಿರುವಂತದ್ದು. ನನ್ನ ಜೊತೆಗೆ ವಿವಿಧ ಮಹಿಳಾ ಸಂಘಟನೆ ಅವ್ರು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಅಮ್ಮ, ಏನಂತ ಒತ್ತಾಯ ಮಾಡ್ತಾ ಇದ್ದೀರಾ? ಪ್ರಜ್ವಲ್ ರೇವಣ್ಣ ಅವರು ಬಂಧಿಸಬೇಕು ಅನ್ನೋ ಒತ್ತಾಯ ಮಾಡ್ತೀರಾ? ಯಾವ ರೀತಿ ನಿಮ್ಮ ಆಗ್ರಹ ಇದೆ?
ಇವತ್ತು ಹಾಸನದ ನಡಿಗೆ, ಹೋರಾಟದ ನಡಿಗೆ ಹಾಸನದ ಕಡೆಗೆ ಅಂತೇಳಿ ಇಡೀ ರಾಜ್ಯವ್ಯಾಪಿಯಾಗಿ ನೂರಾರು ಸಂಘಟನೆಗಳಿಂದ ಜ ಪ್ರಜ್ಞಾವಂತ ನಾಗರಿಕರು ಇವತ್ತು ಹಾಸನಕ್ಕೆ ಬಂದಿದ್ದಾರೆ. ಖಂಡಿತವಾಗ್ಲೂ ಕೂಡ ಸಂಸದ ವಿಕೃತಕಾಮಿ ಪ್ರಜ್ವಲ್ ರೇವಣ್ಣ ಅವರ ನಾಳೆ ಏನ್ ಬರ್ತಾನೆ ಕೂಡ್ಲೆ ಬಂಧಿಸ್ಬೇಕು. ಅಷ್ಟೇ ಅಲ್ಲ, ಶೀಘ್ರ ನ್ಯಾಯ ದೊರೆಯೋ ರೀ ದೊರೆಯೋ ರೀತಿನಲ್ಲಿ ಕ್ರಮ ಕೈಗೊಳ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದೀವಿ.
ಮೇಡಮ್, ಇವ ಅಂದ್ರೆ ನಾಳೆ ಬರುವಂತ ಒಂದು ಮಾಹಿತಿ ಇರುವಂತದ್ದು, ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ಬಂಧಿಸುವಂತ ಎಲ್ಲಾ ನಿಟ್ಟಿನಲ್ಲೂ ಕೂಡ ಆ ಕಾರ್ಯತಂತ್ರವನ್ನು ರೂಪಿಸಿರುವಂತದ್ದು. ನಿಮ್ಮ ಒತ್ತಾಯ ಯಾವ ರೀತಿ ಇದೆ?
ನಾಳೆ ಬರ್ತಾನೋ ಬರಲ್ವೋ ಅನ್ನೋದಲ್ಲ ರೀ ಪ್ರಶ್ನೆ. ಅವ್ನ್ ಎಲ್ಲಿದ್ರು ಹಿಡ್ಕೊಂಡ್ ಹೆಡೆಮುಡಿ ಕಟ್ಕೊಂಡ್ ಕರ್ಕೊಂಡ್ ಬರ್ಬೇಕು ಅಷ್ಟೇನೆ ನಾವು ಕೇಳ್ತಾ ಇರೋದು. ಒಂದು ತಿಂಗಳಾಯ್ತು, ಇನ್ನೆಷ್ಟ್ ದಿನ ಬಿಡ್ತೀರಾ ಆ ಅಲ್ವಾ? ಇಷ್ಟೆಲ್ಲ ಕಾನೂನು ಸುವ್ಯವಸ್ಥೆ, ಇಷ್ಟೆಲ್ಲ ನಾವು ಕೋಟ್ಯಾಂತರ ರೂಪಾಯಿ ಯಾತಕ್ಕೋಸ್ಕರ ಖರ್ಚು ಮಾಡ್ತಾ ಇದೀವ್ರಿ? ಇವನ್ ಬಿದ್ದಿ ವಿದೇಶದಲ್ಲಿ ಹೆಂಗ್ ಬೇಕಾದ್ರೆ ತಿನ್ಕೊಂಡ್ ತಿರ್ಕೊಂಡ್ ಇರ್ಲಿ ಅಂತನ. ಇಲ್ಲಿ ಹೆಣ್ಮಕ್ಳು, ಹಾಸನ್ ಹೆಣ್ಮಕ್ಳು ಸ್ಮಶಾನ ಕಟ್ಟಿದ್ದಾರೆ. ಇಲ್ಲಿ ಹೆಣ್ಮಕ್ಳದನ್ನ ಗೋರಿ ಕಟ್ತಾ ಇದ್ದಾರೆ, ದಿನ ದಿನ ಬಿಡ್ತಾ ಇದ್ದಾರೆ ವಿಡಿಯೋಗಳನ್ನ, ಚಿತ್ರಗಳನ್ನ. ಹೆಂಗೆ ಬದುಕ್ಬೇಕು ಇಲ್ಲಿ ಮಕ್ಳು, ಹೆಣ್ಮಕ್ಳು, ಅವ್ರ ಕುಟುಂಬದವ್ರು ಹೆಂಗ್ ಬದುಕ್ಬೇಕು? ಅದನ್ನ ನಾವು ಪ್ರಶ್ನೆ ಮಾಡ್ಬಾರ್ವಾ? ಅರ್ಥ ಮಾಡ್ಕೋಬೇಕು ಅದನ್ನ. ಮೊದಲು ಹಿಡಿತಾ ಬಿಡ್ತಾ ಇರೋರ್ನು ಹಿಡಿದ್ಬಿಟ್ಟು ಮೊದಲು ಶಿಕ್ಷೆಗೊಳಪಡಿಸ್ಬೇಕು. ತ್ವರಿತವಾಗಿ ನಮಗೆ ನ್ಯಾಯ, ಮೂರ್ ತಿಂಗಳೊಳಗಡೆ ನ್ಯಾಯ ದೊರಕಲೇಬೇಕು, ಶಿಕ್ಷೆ ಆಗ್ಲೇಬೇಕು. ಇದು ನಮ್ಮ ಹಕ್ಕೊತ್ತಾಯ.
ಇದಿಷ್ಟು ಮಹಿಳೆಯರ ಒಂದು ಮಾತಾಗಿರುವಂತದ್ದು ಪ್ರತಿಮಾ. ಈಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗಕ್ಕೆ ಆ ಪ್ರತಿಭಟನಾ ರ್ಯಾಲಿ ತಲುಪಿರುವಂತದ್ದು Pratima.
Yes, thank you so much Kiran ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.